ವಾ ಎದಳವ, 2-3 ದಿನ ಆಯಿತು ನೀನು ಹಾಸಿಗೆ ಹಿಡ್ದು. ಹ್ಞೂ, ಸರಿಗೆ ಹೊಟ್ಟೆಗೂ ತಿಂತಿಲ್ಲ, ಏನಿಲ್ಲ. ಹಾಂ, ಆಸ್ಪತ್ರೆಗಾನ ಹೋಗ್ಬಿಟ್ಟು ಬರೋಣ, ಎದಳವ. ಯವ್ವ, ಯಾವ ಆಸ್ಪತ್ರೆಗೆ ಯವ್ವ? ಯವ್ವ, ಹ್ಞೂ, ಎದ್ಬಿಡು ಎದ್ಬಿಡು ನೀನು. ಆಸ್ಪತ್ರೆಗೆ ಹೋಗ್ಬಿಟ್ಟು ತೋರಿಸ್ಕೊಂಡು ಎಲ್ಲ ಚೆಕ್ ಮಾಡಿಸ್ಕೊಂಡು ಬರೋಣ. ನೀನು ಹಿಂಗೆ ಮನಿಕೊಂಬಿಟ್ರೆ ನಂಗೆ ಕೈ ಕಾಲು ಆಡೋಕ್ಕಿಲ್ಲ ಕಣವ. ಹ್ಞೂ, ಎದಳವ ಬಿರ್ನ, ಹೋಗೋಣ ಆಸ್ಪತ್ರೆಗೆ. ಅಯ್ಯೋ, ನಿಂಗೆ ಏನಾಯ್ತಿನ ಕಣವ? ಯವ್ವ, ಏನಾಗಕ್ಕಿಲ್ಲ, ನಡಿ ನಡಿ, ಆಸ್ಪತ್ರೆಗೆ ಹೋಗ್ಬಿಟ್ಟು ಬರೋಣ. ಏನಾಗೈತೆ ಅಂತನಾದ್ರೂ ತೋರಿಸಿದ್ರಲ್ವ ಡಾಕ್ಟ್ರಿಗೊಂದ್ಸರಿ ನಮ್ಗೆ ಗೊತ್ತಾಗೋದು. ನೀನು ಹಿಂಗೆ ಮನಿಕೊಂಡಿತ್ತವನೇ, ಹಿಂಗೆ ಮನಿಕೊಂಡು ಹಿಂಗೆ ಹುಷಾರು ತಪ್ಪಿದ್ರೆ ನಾನು ಏನವ ಮಾಡಲಿ? ನಡಿಯವ, ಆಸ್ಪತ್ರೆಗಾನ ಹೋಗ್ಬಿಟ್ಟು ಬರೋಣ. ಅಲ್ಲ ಕಣೆ ನಿಂಗೆ, ಅಲ್ಲ ಕಣೆ, ಆಸ್ಪತ್ರೆಗೆ ಹೋದರೆ ಹೊಸಿ ಖರ್ಚಾಗ್ತದೆ ನಿನಗೆ. ನನ್ನ ಹತ್ರ 1 ರೂಪಾಯಿ ಇಲ್ಲ ಕಣೆ, ಮಾಡಿಕೊಂಡಿದ್ದೇನೆ ನೀನು? ಅಯ್ಯೋ ಹೌದಲ್ವಾ, ಆಸ್ಪತ್ರೆಗೆ ಕರ್ಕೊಂಡೋದ್ರೆ ಸಾನೆ ದುಡ್ಡು ಖರ್ಚಾಯ್ತದೆ. ನನ್ನ ಹತ್ರ ನೋಡಿದ್ರೆ 1 ರೂಪಾಯಿ ಇಲ್ಲ, ಕೂಲಿಗೂ ಹೋಗಿಲ್ಲ. ನಾನು ಏನು ಮಾಡಲಿ ಈಗ? ನಿಂಗೆ ಹೋಗವ, ಹೋಗಿ ಗೌಡ್ರ ತಕ್ಕೆ ದುಡ್ಡು ಇಸ್ಕೊಬ ಹೋಗವ. ಹಂಗಾಯ್ತಿಲ್ಲ ಹೋಗಿ, ಹಂಗಾಯ್ತಿಲ್ಲ ನಿಂಗೆ. ಏನಾಗೈತೆ ಕಣೆ ನನಗೆ, ಎಲ್ಲ ಚೆಕಪ್ ಮಾಡಿಸ್ಕೋಬೇಕು. ಯಾರು ಕೊಡ್ತಾರೆ ದುಡ್ಡ ನಿಂಗೆ? ಯಾರವ ಕೊಡ್ತಾರೆ? ಹೋಗೆ ಗೌಡ್ರನಾರ ಕೇಳೋಗೆ. ಅಯ್ಯೋ, ದುಡ್ಡಿಗೆ ಏನು ಮಾಡ್ಲಪ್ಪ ನಾನು ಶಿವನೇ? ಯಾರನ್ನ ಕೇಳಲಿ, ಏನಂತ ಕೇಳಲಿ? ಹಾಂ ಯವ್ವ, ಒಸಿ ಒಂಚೂರು ಹೊಟ್ಟಿಗೆ ಏನಾರ ತಿನ್ನು. ನಾನು ಹೋಗ್ಬಿಟ್ಟು ಇಲ್ಲೇ ಯಾರನ್ನ ಊರ್ನಾಗೆ ಕೇಳ್ಕೊಬತ್ತೀನಿ. ಹ್ಞೂ, ದುಡ್ಡ. ನೀನು ಹೊಟ್ಟಿಗೆ ಎದ್ದೊಳವ, ನೀನು ಒಂಚೂರು ತಿನ್ಬಿಡು. ನೀನು ತಿನ್ನು, ಒಂಚೂರು ನೀರು ಕುಡಿಯೇ, ನಾನು ಹೋಗ್ಬಿಟ್ಟು ಬರ್ತೀನಿ. ಆಗಲ್ಲ ಕಣವ, ನಂಗೆ ಏನು ತಿನ್ನೋಕೈತಿಲ್ಲ. ಹಸಿ ಒಂಚೂರು ಏನಾರ ರವೆ ಗಂಜಿನ ಏನಾರ ಒಂಚೂರು ಕಾಯಿಸ್ಕೊಡವ ಇದ್ರೆ. ರವೆ ಗಂಜಿನ? ಆಯ್ತು ಕಣವ, ಕಾಯಿಸ್ಕೊಬತ್ತೀನಿ ಈಗ, ಕಾಯಿಸ್ಕೊಬಂದೆ. ಹೋದ್ಲ? ಹ್ಞೂ, ಹಿಂಗೆ ಆಗ್ಬೇಕು ಇವಳಿಗೆ. ಹ್ಞೂ, ಏನು ಏಳ ಮತ್ತೆ ಕೇಳಲ್ಲ ಅಂತಾಳೆ. ಹಾಂ, ಮಾಡ್ಕಡೆ ಮದುವೆ ಗೌಡ್ರನ ಅಂತಂದರೆ ಇವನು ಇಲ್ದಿರ ಬರೋ ಆಟ ಆಡ್ತಾಳೆ. ಈಗ ಹ್ಞೂ ನನಗೆ ಹುಷಾರಿಲ್ಲ, ನನಗೆ ಕಾಯಿಲೆ ಬಿದ್ದಿದ್ದೀನಿ ಅಂದರೆ ಗೌಡ್ರ ತಕ್ಕ ಹೆಂಗಿದ್ರು ದುಡ್ಡು ಕೇಳೋ ಕೇಳೇ ಹೋಗ್ತಾಳೆ. ಗೌಡ್ರು ನನ್ನ ಮದುವೆ ಆದರೆ ಯಾಕೆ ಕೊಡೋದು ನನಗೆ ಹೇಳಿದ್ರೆ ಹಾಂ ನಮ್ಮ ಪ್ಲಾನು ಹೆಂಗೋ ಆಯ್ತದೆ. ಯಾವ ಕಾರಣಕ್ಕೂ ಗೊತ್ತಾಗ್ಬಾರ್ದು ನಿಂಗೆ, ಅನುಮಾನ ಬರಲೇಬಾರ್ದು, ಹಂಗೆ ನಡ್ಕೋಬೇಕು. ನಮ್ಮ ಪಿಲಾನ್ ಏನಾದರೂ ಗೊತ್ತಾಗ್ಬಿಟ್ರೆ ಕಷ್ಟ ಆಗೋಯ್ತದೆ, ಏನಾಗಕ್ಕಿಲ್ಲ ನಮ್ಮ ಕೆಲಸ. ಹ್ಞೂ, ಇದೆ ಸರಿ. ಬಂದ್ಲು ಬಂದ್ಲು ಬಂದ್ಲು. ಹಾಂ ಯವ್ವ ಯವ್ವ, ಹ್ಞೂ ಯವ್ವ, ತೆಳ್ಳು ಮಾಡಿದ್ದೀನಿ, ಒಂದಿಷ್ಟು ಕುಡಿ, ಎದಳವ. ಎದಳವ, ನಿಧಾನಕ್ಕೆ ಎದ. ಹಾಂ ಸವನೆ, ಸುಸ್ತು ಕಣವ, ಸುಸ್ತು, ಕೈ ಕಾಲೇ ಬರೋಕ್ಕಿಲ್ಲ, ಸುಸ್ತಾಯ್ತದೆ. ಹ್ಞೂ ತಗ, ಒಂದಿಷ್ಟು ಐತೆ ಕುಡ್ಕೊಬಿಡವ. ಹೊಟ್ಟಿಗೆ ಏನಾರ ಇರಬೇಕು, ಇಲ್ಲ ಇನ್ನೂ ಸಾನೆ ಸುಸ್ತಾಗ್ತದೆ ನೋಡು. ನೀ ಸುಸ್ತು ಸುಸ್ತು ಅಂತ ಹಿಂಗೆ 3-4 ದಿವಸದಿಂದ ಹೊಟ್ಟೆಗೆ ಸರಿ ತಿಂದಿರ, ಹಿಂಗೆ ಮನಿಕಂಡ್ರೆ ಏನಂತ ತಿಳ್ಕೊಳ್ಳೋಣ ಕಣವ. ಕುಡಿ, ಏನಾಗಕ್ಕಿಲ್ಲ, ಹೊಟ್ಟೆಗೆ ಒಂಚೂರು ಕುಡಿ, ಒಂಚೂರು ಸುಸ್ತು ಹೋಯ್ತದೆ. ಹ್ಞೂ, ಆಮೇಕಿಂದ ಹೋಗೋಣ, ಶಾಪ್ನಾಗ ತೋರ್ಸ್ಕೊಂಡು ಬರೋಣ, ಡಾಕ್ಟರ್ ಶಾಪ್ನಾಗೆ. ಈ ಕುಡಿಯವ, ಒಂಚೂರು ಕುಡಿ. ಹಾಂ ಹಾಂ, ಸೇ ನೀರು ಕೊಡವ ನಿಂಗೆ, ನೀರು ಕೊಡವ. ಹ್ಞೂ ಹ್ಞೂ, ತೋತೀನಿ ರವ.
ನಮ್ಮ ನಿಂಗಿ ಪಾಪ ಸ್ಯಾನೆ ಎದ್ರುಕೊಂಬಿಟ್ಟವಳೆ ಪಾಪ. ನಾನು ತಾನೇ ಇನ್ನೇನು ಮಾಡೋಣ? ಇವಳು ಸುಮ್ಕೆ ಗೊಬ್ರನ್ನ ಮದುವೆ ಆಗಕ್ಕೆ ಒಪ್ಕೊಬಿಟ್ಟಿದ್ರೆ ಹಾಂ ಇದೆಲ್ಲ ರಾಮಾಯಣನೇ ಇರ್ತಿರ್ಲಿಲ್ವೇ? ಹಾಂ, ನಾವು ಎಷ್ಟಂತ ಈ ಕಷ್ಟ ಅನ್ಭವಿಸ್ಕೊಂಡಿರ್ಬೇಕಾಗ್ತದೆ. ಹಾಂ, ಸಮಾಜದಲ್ಲಿ ಒಂದು ಹೆಣ್ಣು ಏನೋ ಅರ್ಥ ಆಗಕ್ಕಿಲ್ಲ. ಇದೆ ಸರಿ ಇವಳಿಗೆ ಕಿರು ಹ್ಞೂ ಹೆಂಗಾರ ಮಾಡಿ ಗೌಡ್ರಿಗೆ ಇವಳಿಗೂ ಗಂಟು ಹಾಕ್ಬಿಟ್ರೆ ಅಲ್ಲಿ ಒಂದು ದೊಡ್ಡ ಭಾರ ಕಳೀತದೆ. ಹೆಂಗ ನನ್ನ ಮಗಳು ಮುಂದಕ್ಕೆ ಚೆನ್ನಾಗಿರ್ತಾಳೆ. ಹ್ಞೂ, ನಾನು ಹಂಗೆ ಚಂದಕ್ಕಿರ್ಬೋದು. ಹ್ಞೂ ಹ್ಞೂ, ನೀರು ಇರ್ಲಿಕ್ಕಿದ್ದೀನಿ. ಹಾಂ, ಕುಡಿಯವ. ನೀನು ಹಂಗೆ ಗಂಜಿ ಕೈಯಲ್ಲೇ ಇಟ್ಕೊಂಡು ಕೂತಿದ್ಯಲ್ಲವ. ಹಾಂ, ಕುಡಿಯವ, ಏನಾಗಕ್ಕಿಲ್ಲ, ಕುಡಿ. ಹಾಂ, ಆಗಲ್ಲ ಕಣವ, ನಿಂಗೆ ಆಗಲ್ಲ. ಏನಾಗತ್ತೆ ಕಣೆ, ನಂಗೆ ಆಯ್ತಿಲ್ಲ ಕಣೆ. ಹಾಂ, ಬೇರೆನ ಕರ್ಕೊಂಡೋಗಿ ಆಸ್ಪತ್ರೆಗೆ. ಹಾಂ, ಯವ ಶಿವನೇ, ನಮ್ಮವ್ವ ಏನಪ್ಪ ಹಿಂಗೆ ಹೇಳ್ತದೆ? ನಾನು ಏನು ಮಾಡಲಿ ಈಗ? ಕೈನಾಗ 1 ರೂಪಾಯಿ ಇಲ್ಲ. ಯವ, ಹೆಂಗನ ಮಾಡಿ ಒಂದಷ್ಟು ಗಂಜಿ ಹೊಟ್ಟೆಗೆ ಹಾಕೋ. ಹ್ಞೂ, ಅಷ್ಟು ಹೊಟ್ಟೆಗೆ ಹೋದ್ರೆ ಎಷ್ಟನ ಬಲವಾಗಿರ್ತದೆ. ಹ್ಞೂ, ಬಂದ್ಬಿಡ್ತೀನಿ ಒಂದು 2 ನಿಮಿಷ. ಯಾರನ್ನ ಹತ್ರ ದುಡ್ಡು ಇಸ್ಕೊಂಡು ಬರ್ತೀನಿ ಕಣವ. ಆಸ್ಪತ್ರೆ ಕರ್ಕೊಂಡು ಹೋಗ್ತೀನಿ, ಆಟ ಮಾಡ್ಕೊಂಡು ಹೋಗೋಣ. ಹ್ಞೂ, ಬಂದೆ ಕಣವ. 2 ನಿಮಿಷ ಅದು ಕುಡ್ಕಣವ, ಹಂಗೆ ಇರಬೇಡ, ಸುಸ್ತಾಯ್ತದೆ. ನಾನು ಹೇಳೋ ಮತ್ತೆ ಕೇಳವ. ಹ್ಞೂ, ಆಯ್ತವ, ಆಯಿತು, ಕುಡಿತೀನಿ, ಹೋಗವ. ಹೋಗಿ ಗೋಡ್ರ ತಕ್ಕೆ ದುಡ್ಡು ಇಸ್ಕೊಂಬಂದ್ಬಿಡು, ಹೋಗವ. ಹೋಗವ, ಆಸ್ಪತ್ರೆಗೆ ತೋರಿಸ್ಕೋಬೇಕು, ಹೋಗವ. ಒಂದೆರಡು ಬಾಟ್ಲನ್ನ ಹಾಕಿಸ್ಕೋಬೇಕು, ಯಾಕೋ ಜಾಸ್ತಿ ಇದಾಗ್ಬಿಟ್ಟದೆ. ಹಾಂ, ಆಯ್ತಿರವ, ಆಯ್ತಿರು. ಹ್ಞೂ, ಏನಾಗದ ಏನೋ, ತೋರ್ಸ ನೀರು ಆಸ್ಪತ್ರೆಗೆ. ನಾನು ಹೋಗ್ಬಿಟ್ಟು ಇಸ್ಕೊಬತ್ತೀನಿ ಇರವ ದುಡ್ಡ. ಹೋದ್ಲು ಹೆಂಗೋ ಕಡೆಗೂ ಗೌಡ್ರ ತಕ್ಕೆ ಕೊಡ್ತು. ಈಗ ಗೌಡ್ರಲ್ಲಿ ನಾನು ಮದುವೆ ಆದ್ರೇ ದುಡ್ಡು ಕೊಡೋದು ಅಂತ ಹೇಳಿದ್ರೆ ಅಲ್ಲಿಗೆ ನಮ್ಮ ಪಿಲಾನು ಆದಂಗೆ. ಹೆಂಗನ ಮಾಡಿ ಇದಕ್ಕೆ ಹುಡುಗಿನ ಒಪ್ಪಿಸ್ಬಿಟ್ರೆ ಅಲ್ಲಿಗೆ ಒಂದು ಕತೆ ಮುಗೀತದೆ. ಹ್ಞೂ, ಹೊಸಪ್ಪ, ಅಲ್ಲಿಗೆ ನನಗೆ ಹೊಸ ಸಮಾಧಾನ ಆಗ್ತದೆ ಜೀವಕ್ಕೆ. ಇವನು ಇವಳು ಸರ್ವೇಸಿ ಗಂಡ ಜೈಲ್ಗೆ ಹೋಗ್ಕೋತಾನೆ, ಇವನು ಮಾಡ್ತಾನೆ, ದಬಾಕ್ತಾನೆ. ಹೆಂಗನ ಮಾಡಿ ಇವಳಿಗೂ ಗೌಡ್ರು ಗಂಟು ಹಾಕ್ಬಿಟ್ರೆ ಎಲ್ಲ ಅಲ್ಲಿಗೆ ಎಲ್ಲ ಒಂದು ಇದಕ್ಕೆ ಬರ್ತದೆ. ಹೆಂಗ ನೆಮ್ಮದಿ ತಿನ್ಕೊಂಡು ಉಣ್ಕೊಂಡು ಸಾಯಂಕಾಲದಾಗೆ ನೆಮ್ಮದಿಗಿರ್ಬೋದು ಸುಖವಾಗಿ. ಹಾಂ, ಹೋಗಿ ರವೆ ಗಂಜಿ ಅನ್ಯಾಯ ಬರ್ತದೆ, ಕುಡ್ಕೊಬಿಡ್ಬೇಕು. ಹ್ಞೂ, ಸುಮ್ಕೆ ಎಲ್ಲ ವೇಸ್ಟ್ ಆಯ್ತದೆ. ಗೌಡ್ರಿ ಅವನಾರ ನನ್ನ ಮಗಳನ್ನ ಮದುವೆ ಆಯಿತು. ಒಳ್ಳೊಳ್ಳೆ ಮೃಷ್ಟಾನ್ನ ಭೋಜನಗಳು, ಹ್ಞೂ, ಎಲ್ಲ ಮೃಷ್ಟಾನ್ನ ಭೋಜನಗಳು, ಹಣ್ಣುಗಳು, ಹಂಪ್ಲುಗಳು, ಯೋನ್ ತಿಂತೀಯ ತಿನ್ನು, ಯೋನ್ ತಿಂತೀಯ ತಿನ್ನು, ಹೆಂಗಿರ್ತೀಯ ಇರು. ಒಳ್ಳೊಳ್ಳೆ ರೇಷ್ಮೆ ಸೀರೆಗಳೇ ತಗೊಂಬಿಡ್ಬೇಕು. ಒಳ್ಳೊಳ್ಳೆ ರೇಷ್ಮೆ ಸೀರೆಗಳು ತಗೊಂಡು, ಹಾಂ, ಒಂದೆಂಟು ಕಂಟಿನ ಹಾರ ತಗೊಂಡು ಬದುಕವ, ಹೆಂಗಿರ್ಬೋದು, ರಾಣಿ ಮಹಾರಾಣಿ ಥರ ಇರ್ಬೋದು. ಈ ನನ್ನ ಮಗಳು ಒಬ್ಳು ಕಿತಾಪತಿ ನೋಡು, ಒಬ್ಳು ಸರಿಯಾಗಿ ಒಪ್ಕೊಂಬಿಟ್ರೆ ಯಾರಿಗುಂಟು ಇಂಥ ಅವಕಾಶ? ಯಾರಿಗಿಲ್ಲ. ಹಾಂ, ಮಾಡಿದ್ದೀನಿ ಈಗ ಸರಿಯಾಗಿ. ಹೋಗ್ಲಿ, ಗೌಡ್ರ ತಕ ಹೋಗ್ಲಿ, ದುಡ್ಡು ಕೇಳ್ಕೊಂಡು ಬತ್ತಾಳೆ. ಆಮಕ್ಕಿಂದ ನನ್ನ ಆಟ. ಹ್ಞೂ, ಹಾಂ, ಚೆಂದಕ್ಕದೆ. ಹಾಂ, ಬರಲಿಲ್ಲ ಇವಳು, ಇಟ್ಟೊತ್ತಾಯ್ತು. ಎಲ್ಲ ಗೌಡ್ರು ಮಾತು ನಿಂತ್ಕೊಂಡಿರ್ಬೇಕು, ಇಷ್ಟೊತ್ತಿಗೆ ಬರ್ಬೇಕಾಗಿತ್ತು. ಹ್ಞೂ ಹ್ಞೂ, ನೀನು ಮದುವೆ ಆಗೋಕೆ ಒಪ್ಕೊಂಡ್ರೆ ದುಡ್ಡು ಕೊಡೋದು, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ತಿರ್ತಾರೆ ಗೌಡ್ರು. ಹ್ಞೂ, ನಾನು ಚಂದ ಕೋತಿ, ಅವಳು ಚಂದ ಕೋತ.